ನೂತನವಾಗಿ ನಿರ್ಮಿಸಿದ್ದ ಮನೆಯ ಗೃಹ ಪ್ರವೇಶಕ್ಕೆ ಬಂಧು ಮಿತ್ರರನ್ನ ಕರೆಯಲು ಊರಿಗೆ ಬಂದಿದ್ದ ವ್ಯಕ್ತಿಯೊಬ್ಬರು ಬೆಳ್ಳಂಬೆಳಗ್ಗೆ ಕಾಡಾನೆ ದಾಳಿಯಿಂದ ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಪೊನ್ನಂಪೇಟೆ ತಾಲೂಕಿನ ಬೀರುಗ ಗ್ರಾಮದ ಚಾಮುಂಡಿಕೊಲ್ಲಿ ರಸ್ತೆಯಲ್ಲಿ ನಡೆದಿದೆ. ಸುಮಾರು 50 ವರ್ಷ ಪ್ರಾಯದ ಅಯ್ಯಮಾಡ ಮಾದಯ್ಯ ಎಂಬುವರೇ ಮೃತ ದುರ್ದೈವಿಯಾಗಿದ್ದಾರೆ. ಪತ್ನಿ ಮತ್ತು ಓರ್ವ ಪುತ್ರಿಯೊಂದಿಗೆ ಬೆಂಗಳೂರಿನಲ್ಲಿ ವಾಸವಿದ್ದ ಅಯ್ಯಮಾಡ ಮಾದಯ್ಯ ಅವರು ಸ್ವಂತ ಊರಾದ ಬೀರುಗ ಗ್ರಾಮದಲ್ಲಿ ಮನೆಯೊಂದನ್ನು ಕಟ್ಟಿಸಿದ್ದು, ಶನಿವಾರದಂದು ಬೆಂಗಳೂರಿನಿಂದ ಬಂದು ಸಹೋದರನ ಮನೆಯಲ್ಲಿದ್ದರು ಎನ್ನಲಾಗಿದೆ. ಸೋಮವಾರ ಬೆಳಿಗ್ಗೆ ವಾಕಿಂಗ್ ತೆರಳುತ್ತಿದ್ದ ಸಂದರ್ಭ ಗ್ರಾಮದ ಚಾಮುಂಡಿಕೊಲ್ಲಿ ರಸ್ತೆಯಲ್ಲಿ ಏಕಾಏಕಿ ಎದುರಾದ ಕಾಡಾನೆಯೊಂದು ಮಾದಯ್ಯ ಅವರ ಮೇಲೆ ದಾಳಿ ನಡೆಸಿದೆ. ಪರಿಣಾಮ ಮಾದಯ್ಯ ಅವರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಈ ಘಟನೆಯ ಕುರಿತು ಮೃತರ ಪುತ್ರಿ ಮಾತನಾಡಿ, ಮನೆಯ ಗೃಹ ಪ್ರವೇಶದ ಪೂಜೆಗೆಂದು ಬಂದಿದ್ದ ತಂದೆ ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದ್ದು, ತಂದೆಯನ್ನ ಕಳೆದುಕೊಂಡು ಮುಂದೇನು ಎಂಬ ಪ್ರಶ್ನೆ ಕಾಡತೊಡಗಿದೆ ಎಂದರು.
ನಾನು ಅಯ್ಯಮಾಡ ಜಿಪ್ಸಿ ಮುತ್ತಮ್ಮ. ಇದು ನಮ್ಮಮ್ಮ ಲಲಿತಾ ಅಯ್ಯಮಾಡ. ಇವತ್ತು ಬೆಳಿಗ್ಗೆ 6 ಗಂಟೆಗೆ ನಮ್ಮಪ್ಪ ವಾಕಿಂಗ್ ಅಂತ ಹೊರಗಡೆ ಹೋದರು. ಆವಾಗ ಹೊರಗಡೆ ಹೋದಾಗ ಆನೆ ಬಂದು ಅಟ್ಯಾಕ್ ಮಾಡಿದೆ. ಆನೆ ಅಟ್ಯಾಕ್ ಮಾಡಿದಿಂದ ಸ್ಪಾಟಲ್ಲಿ ನಮ್ಮಪ್ಪ ತೀರ್ಕೊಂಡಿದ್ದಾರೆ. ನಮಗೆ ಈ ನ್ಯೂಸ್ ಅವ್ರ ನೇಬರಿಂದ ಗೊತ್ತಾಗಿದ್ದು. ಸ್ಥಳಕ್ಕೆ ಹೋಗಿ ನೋಡಿದಾಗ ನಮ್ಮಪ್ಪ ಮೃತಪಟ್ಟಿದ್ದರು. ನಾವು ಬ್ಯಾಂಗ್ಳೂರಲ್ಲೇ ಇದ್ದಿದ್ದು. ಸ್ಯಾಟರ್ಡೇ ಬ್ಯಾಂಗ್ಳೂರಿಂದ ಬಂದಿದ್ದು. ಆ್ಯಕ್ಚುಲಿ ನಾವು ಮನೆ ಕಟ್ತಾ ಇದ್ದೀವಿ, ಅದು ಪೂಜೆಗೋಸ್ಕರ. ನೆಕ್ಸ್ಟ್ ವೀಕ್ ಪೂಜೆ ಇದ್ದಿದ್ದು, ಅದಕ್ಕೋಸ್ಕರ ಬಂದಿದ್ದು. ನೋಡಿದ್ರೆ ಒಂದು ವಾರಕ್ಕಿಂತ ಮುಂಚೆ ನಮ್ಮ ಅಪ್ಪಂಗೆ ಹಿಂಗಾಗಿದೆ.
ಸ್ಥಳಕ್ಕೆ ಆಗಮಿಸಿದ ಗ್ರಾಮಸ್ಥರು ಮತ್ತು ವಿವಿಧ ಸಂಘಟನೆಗಳ ಪ್ರಮುಖರು ಕಾಡಾನೆ ಹಾವಳಿಯನ್ನು ತಡೆಗಟ್ಟುವಲ್ಲಿ ವಿಫಲವಾದ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಸ್ಥ ಮಾಣೀರ ಮುತ್ತಪ್ಪ ಮಾತನಾಡಿ, ಗ್ರಾಮದಲ್ಲಿ ಕಾಡಾನೆ ಹುಲಿಗಳ ಹಾವಳಿ ಮಿತಿಮೀರಿದ್ದು, ಹಾಡುಹಗಲೇ ಕಾಡಾನೆ ಹಾವಳಿಯಿಂದಾಗಿ ಬದುಕು ನಡೆಸುವುದೇ ಕಷ್ಟವಾಗಿದೆ ಎಂದರು.
ನಾನು ಬೀರುಗ ಗ್ರಾಮದ ಮಾಣಿರ ಮುತ್ತಪ್ಪ ಅಂತ. ನಮ್ಮ ನೆರೆ ಮನೆಯವರಾದಂಥ ಅಯ್ಯಮಾಡ ಮಾದಯ್ಯ ಬೊಗ್ಗ ಅಂತ ಹೇಳುವವರು ಇವತ್ತು ಆನೆಯ ತುಳಿತಕ್ಕೆ ಸಿಕ್ಕಿ ಮರಣಪಟ್ಟಿದ್ದಾರೆ. ಆದರೆ ಇಲ್ಲಿ ದಿನನಿತ್ಯವೂ ಸಹ 365 ದಿವಸ ಏನು ಹೇಳಿದ್ದಾರೆ ಗೆಳೆಯರು, ಅದೇ ತರಹ ಆನೆಯ ಆ ಉಪಟಳ ಜಾಸ್ತಿಯಾಗಿ ಈ ಪ್ರದೇಶದ ಜನರಿಗೆ ಬದುಕಲು ಬಹಳವಾದ ಒಂದು ಕಷ್ಟಕರವಾದಂಥ ಜೀವಮಾನವಾಗಿದೆ. ಇದರಲ್ಲಿ
ಸ್ಥಳಕ್ಕೆ ಆಗಮಿಸಿದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮನೋಜ್ ಕುಮಾರ್ ತ್ರಿಪಾಠಿ ಅವರನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದ ಅಯ್ಯಮಾಡ ಮಾದಯ್ಯ ಅವರ ಕುಟುಂಬಕ್ಕೆ 15 ಲಕ್ಷ ರೂಪಾಯಿಗಳ ಚೆಕ್ ಅನ್ನು ಡಿಎಫ್ಒ ಭಾಸ್ಕರ್ ಅವರು ಹಸ್ತಾಂತರ ಮಾಡಿದರು. ಈ ಸಂದರ್ಭ ಮಾತನಾಡಿದ ಎಂಎಲ್ಸಿ ಸುಜಾ ಕುಶಾಲಪ್ಪ, ಕಾಡಾನೆ ಹಾವಳಿ ತಡೆಗೆ ರೈಲ್ವೆ ಬ್ಯಾರಿಕೇಡ್ ನಿರ್ಮಿಸಲು 500 ಕೋಟಿ ರೂಪಾಯಿಗಳ ಅನುದಾನ ನೀಡುವಂತೆ ಒತ್ತಾಯಿಸಿದರು.
ಇವತ್ತು ಕೊಡಗು ಜಿಲ್ಲೆಯಲ್ಲಿ ಆನೆ ಮತ್ತು ನರಿಗಳ ಕಾಟ, ಹುಲಿಯ ಕಾಟ ಭಾಳ ಜಾಸ್ತಿ ವಿಪರೀತ ಆಗಿದೆ.
ಇವಾಗ ಆನೆಗಳ ಬ್ಯಾರಿಕೇಡ್ ಹಾಕಬೇಕು. ಯಾಕೆಂತ ಹೇಳಿದ್ರೆ, ನಾನು MLC ಆಗಿ ಆಯ್ಕೆ ಆದಮೇಲೆ ಮೊದಲ ಬಾರಿಗೆ ನಾನು ಆನೆಗಳ, ಕಾಡು ಪ್ರಾಣಿಗಳ ಕಾಟ ಇದಕ್ಕೆ ಮೊದಲನೇ ಬಾರಿ ಪ್ರಸ್ತಾಪ ಮಾಡಿ ಬ್ಯಾರಿಕೇಡ್ ಹಾಕುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ವಿಧಾನ ಪರಿಷತ್ತೊಳಗೆ.
ಮಡಿಕೇರಿ ವನ್ಯಜೀವಿ ವಿಭಾಗದ DRFO Bhaskar, ACF KA Nehru, RFO Shankar, ಡಿಆರ್ಎಫ್ಒಗಳಾದ ಗಣೇಶ್, ನವೀನ್, ದಿವಾಕರ್, ಸಚಿನ್, ಶ್ರೀಶೈಲ ಸೇರಿದಂತೆ ಇಟಿಎಫ್ ಹಾಗೂ ಆರ್ಟಿಟಿ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.